ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ವಿಷಯ ಹೆಂಗಂತ ಕೇಳಿದ್ರ, ನಾವು ಬಂದಿರೋ ಪುಣ್ಯಕ್ಷೇತ್ರ ಯಾವ್ದು ಅಂತ ಕೇಳಿದ್ರ, ಮೊದಲಿಗಾಗಿ ವಿಠ್ಠಲ ದೇವರ ಪಂಡರಪುರವನ್ನು ಬಿಟ್ಟ ಇಲ್ಲಿ ಮೊದಲು ಬಂದು ಇಲ್ಲಿ ಸೊನ್ಯಾಳ, ಹಾ ಅಂದ್ರೆ ಜತ್ತ ತಾಲೂಕಿನ, ಮಹಾರಾಷ್ಟ್ರದ ಜತ್ತ ತಾಲೂಕಿನ ಸೊನ್ಯಾಳ ಗ್ರಾಮದಲ್ಲಿ ಮೊದಲು ಬಂದು ಸ್ಥಾನ ಮಾಡಿರ್ತಕ್ಕಂತ ಇಲ್ಲಿ ಇದೊಂದು ಪವಿತ್ರವಾದ ಪುಣ್ಯ ಸ್ಥಳ. ಅಂದ್ರ ಪವಿತ್ರವಾದ ಪುಣ್ಯ ಸ್ಥಳ ಹೆಂಗಂತ ಕೇಳಿದ್ರೆ, ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇಲ್ಲಿ ಪುಣ್ಯ ಸ್ಥಳ ಏನದ, ಇದ್ರ ಪವಾಡ ಏನದ, ವಿಠ್ಠಲ ದೇವರು ಎಲ್ಲಿಂದ ಎಲ್ಲಿ ಬಂದ್ರು, ಎಲ್ಲಿಗೆ ಹೋದ್ರು ಅನ್ನೋದನ್ನ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಅದಕ್ಕೆ ನಾವು ಅದನ್ನ ನಿಮ್ಗೆ ತಲುಪಿಸುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ. ಯಾಕಂತಂದ್ರ ಸೊನ್ಯಾಳ ಗ್ರಾಮದಲ್ಲಿ ನಮ್ ವಿಠ್ಠಲ ದೇವರು ಇದಾನ ಅನ್ನುವಂಥದನ್ನ ಎಲ್ರಿಗೂ ಕೂಡ ಪರಿಚಯ ಮಾಡ್ಬೇಕು, ಮತ್ ಇನ್ನಿತರು ಕೂಡ ಗೊತ್ತಾಗ್ಬೇಕು ಅನ್ನುವಂತ ಆ ಒಂದ್ ಆ ಅಭ್ಯಂತರ ಇಟ್ಕೊಂಡು ನಾವು ಇದನ್ನ ವಿಡಿಯೋನ ಮಾಡ್ತಾ ಇದೀವಿ. ಆ ಮತ್ತ ಇಲ್ಲಿಂದ ವಿಠ್ಠಲ ದೇವರು ಇಲ್ಲಿ ಬಂದು ಯಾವ ರೀತಿ ಎಲ್ಲಿಂದ ಬಂದ ಇಲ್ಲಿ ಸ್ಥಾಪನೆ ಆದ್ರು, ಮತ್ ಇಲ್ಲಿ ಊರಲ್ಲಿ ಬರೋಕ್ಕಿಂತ ಮುಂಚೆ ಊರ್ ಬಿಟ್ಟ ಒಂದ್ ಎರಡು ಕಿಲೋಮೀಟರ್ ಒಂದ್ ಎರಡು ಕಿಲೋಮೀಟರ್ ದೂರದಲ್ಲಿ ಬಂದು ಅವ್ರ ಸ್ಥ ಅಲ್ಲಿ ಒಂದು ಸ್ಥಾಪನೆ ಆಗಿರ್ತಕ್ಕಂತ ಜಾಗ ಐತಿ. ಅಲ್ಲಿ ಹೋಗಿ ಗ್ರಾಮದ ಹಿರಿಯರು ಮತ್ತು ಪೂಜಾರಿಗಳ ಜೊತೆ ನಾವು ಅಲ್ಲಿ ಹೋಗಿ ಮಾತಾಡಿ ಆ ಈ ವಿಠ್ಠಲ ದೇವರದ ಮತ್ತು ಆ ವಿಠ್ಠಲ ದೇವರ ಸಂಪೂರ್ಣವಾದ ಚರಿತ್ರೆಯನ್ನ ನಿಮ್ಗೆ ತಿಳಿಸಲು ಅಂತ ಒಂದು ಪ್ರಯತ್ನ ಮಾಡ್ತೀವಿ. ಆ ದಯವಿಟ್ಟು ನೋಡ್ತಾ ಇರಿ. ಯಾಕಂತಂದ್ರೆ ಇದು ಗದಿಗೆ ಮನಿ ಯಾಕೆ ಇಲ್ಲಿ ಊರಲ್ಲಿ ಇದೆ ಅಂತ ಕೇಳಿದ್ರೆ, ಅಂದ್ರೆ ಎತ್ತುಗಳಿಗೆ ನೀವು ಅಪರೂಪಕ್ಕೆ ಬಹಳ ಕಡೆ ನಾವು ನೋಡೋದು ಕಡಿಮೆ ಮಾಡೇವಿ. ಈ ಭಾಗದಾಗ ಅಷ್ಟೇ ಅದಾವ ಈಗ ಸದ್ಯ. ಶಿರಡೋನ್ ಹಿಡ್ಕೊಂಡ, ಆಮೇಲೆ ಸೋನ್ಯಾಳ, ಆಮೇಲೆ ಹುನ್ನೂರ, ಹಿಂಗ ಒಂದು ಕೆಲವೊಂದ್ ಜಾಗನಾಗ ಎತ್ತುಗಳು ಅದಾವ. ನಗಾರಿ ಎತ್ತ ಅಂತಂದ್ರ ಮೊದಲ ಶಿವಸ್ಥಾನ ಹೊಂಟಿತಂದ್ರ ಮುಂದ್ ನಗಾರಿ ಬಾರ್ಸ್ಕೊತ ಹೋಗ್ತಿದ್ರಲ್ಲ, ಅಂತ ಒಂದು ನಗಾರಿ ಎತ್ತ ಅಂತೇಳಿ ಇಲ್ಲಿ ಇನ್ನೂ ಕೂಡ ಆ ನಡ್ಕೊಂತ ಬಂದದ ಪದ್ಧತಿ. ಮತ್ತ ಆ ನಗಾರಿ ಎತ್ತನಿಗೆ ಆ ಒಂದ್ ಮೇವಿನ ವ್ಯವಸ್ಥೆ ಆಗ್ಲಿ, ಎಲ್ಲಾ ನೀರಿನ ವ್ಯವಸ್ಥೆ ಆಗ್ಲಿ ಹೆಂಗ ಅಂತ ಕೇಳಿದ್ರ, ಇಲ್ಲಿ ಗ್ರಾಮಸ್ಥರ ಎಲ್ಲಾರು ಕೂಡಿ ಒಂದ ಸಹಕಾರ ಮಾಡಿ ಇಲ್ಲಿ ಎತ್ತಿಗಾಗ್ಲಿ, ಒಂದು ಶಿವಸ್ಥಾನಕ್ಕಾಗ್ಲಿ ಮತ್ತು ದೇವಸ್ಥಾನಕ್ಕಾಗ್ಲಿ ಎಲ್ಲಾ ಸಹಾಯ ಸಹಕಾರ ಎಲ್ಲಾ ಕಡೆಯಿಂದನೂ ಐತಿ. ಇದೇ ರೀತಿ ವಿಠ್ಠಲ ದೇವ್ರ ಇನ್ನಷ್ಟು ಎತ್ತರಕ್ಕೆ ಬೆಳಿಲಿ ಅಂತೇಳಿ ನಮ್ ಕಡೆಯಿಂದ ಆ ಬೇಡಿಕೊಳ್ಳುತ್ತಾ, ಮತ್ತೆ ಇಲ್ಲಿ ಇದೇ ವಿಷಯ ಏನದಲ್ಲ, ಇದನ್ನ ಹೋಗಿ ನಾವು ಅಲ್ಲಿ ಗುಡ್ಡದ ಮೇಲೆ ಹೋಗಿ ಅಲ್ಲಿ ವಿಠ್ಠಲ ದೇವ್ರ ಬಗ್ಗೆ ಚರ್ಚೆ ಮಾಡಿ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಆ ಇಲ್ಲೆಲ್ಲ ನಮ್ಮ ಗ್ರಾಮಸ್ಥರು ಇವರು, ನಮ್ಮ ಹಿರಿಯರ, ಅಂದ್ರ ಈ ದೇವಸ್ಥಾನದ ಕಮಿಟಿ ಈಗ ಸದ್ಯ ಏನದ ಅದ್ರ ವಿಷಯನ ಅಲ್ಲೇ ಹೋಗಿ ಚರ್ಚೆ ಮಾಡೋಣ್ರಿ. ಈಗ ನಗರ ಎತ್ಕೊಂಡು ತೋರ್ಸಿ ಡೈರೆಕ್ಟ್ ಅಲ್ಲೇ ಬರ್ತೀವಿ ನಾವು.
ಹೆಂಗದಾರ ಎಲ್ಲಾರು ಆರಾಮದ್ರಿ?
ಎಲ್ಲಾರು.
ಈಗ್ರಿ ವಿಜಯ ವಿಠ್ಠಲ ದೇವರ ಸೋನ್ಯಾಳ ಗ್ರಾಮಕ್ಕೆ ಬರ್ಬೇಕಾದ್ರ ಒಂದ್ ಏನೋ ಒಂದ್ ಸಣ್ಣ ಕಾರಣ ಇರ್ತದಲ್ರಿ. ಹಂಗ ಈ ಸೋನ್ಯಾಳ ಗ್ರಾಮಕ್ಕೆ ಬರ್ಬೇಕಾದ್ರ ವಿಜಯ ವಿಠ್ಠಲದ ಯಾ
ನಮಸ್ಕಾರ ರೀ. ನಾವು ಸೋನಾಳದ ಈ ವಿಟ್ರಾಯ ದೇವರದು ಪೂಜಾರಿಗಳು ಮತ್ತು ಈ ಎಲ್ಲ ನಮ್ಮ ಕಮಿಟಿ ಮಂದಿ. ಆ, ಇದು ಸೋನ್ಯಾಳ ಜತ್ ತಾಲೂಕ, ಸಾಂಗ್ಲಿ ಜಿಲ್ಲಾದಾಗ ಇದು ಸೋನ್ಯಾಳ ಊರೈತ್ರಿ. ಇದು ಪಂಡ್ರಾಪುರದಿಂದ ಪಾಂಡುರಂಗ ಇಲ್ಲಿ ಹೆಂಗ್ ಬಂದ, ಯಾ ಇಲ್ಲಿ ಯಾವ ರೀತಿ ಸ್ಥಾಪನಾ ಅದ ಮತ್ತು ಇಲ್ಲಿ ಏನೇನು ಪವಾಡ ಮಾಡ್ದ, ಒಂದ್ ಇಲ್ಲಿ ಮಹಿಮಾ ಏನೇನು ನಮ್ಮ ಹಿರಿಯರು ಏನೇನು ಮಾಡ್ಕೋತ ಬಂದಾರ, ಏನ್ ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೋತ ಹೊಂಟಿದೆವು. ಇದನ್ನ ಪೂರ್ಣ ಸವಿಸ್ತಾರ ಮಾಹಿತಿ ನಮ್ಮ ಹಿರಿಯರಾದಂಥ ದೈವಣ್ಣ ಮಾರ್ಯವರು ನಿಮಗೆಲ್ಲ ತಿಳಿಸ್ಕೊಡ್ತಾರ. ವ್ಯವಸ್ಥಿತ ಎಲ್ಲ ಮಾಹಿತಿ ತಗೋ.
ನಮಸ್ಕಾರ ರೀ. ನಮಗ ಹಿರಿಯರು ಹೇಳಿದ ಪ್ರಕಾರ ಹೇಳ್ಬೇಕಾದ್ರ ಹುಲಿ ಪಂಡ್ರಾಪುರದಿಂದ ಪಾಂಡುರಂಗ ಮಾಳಿಂಗರಾಯನ ಭಕ್ತಿ ನೋಡು ಸಲುವಾಗಿ ಹುಲಿಜಂತಿಗೆ ಬಂದ ಗಾರಿಗುಂತಿ ಅಂತ ಹೇಳಿ ಒಂದು ಗಾರಿಗುಂತಿ ಮೇಲೆ ಅಲ್ಲಿ ಬಂದು ಕುಂತ.
ಅಂದ್ರೆ ಗಾರಿ ಗುತ್ತಿ ಅಂತ ಅಂತಾರಂದ್ರ ಅದು ಬೀಜ ಗುತ್ತಿ
ಅದೊಂದು ಗಾರಿ ಗುಂತಿನೇ, ಗಾರಿ ಗುಂತಿನೇ ಬೇರೆ.
ಅದು ಗಾರಿ ಗುತ್ತಿನ ಬೇರೆ, ಅಂದ್ರ ಅಲ್ಲೇ ಬರ್ತದ್ರಿ
ಅದನ್ನು ಹುಲಿಜಂತಿ ಒಳಗೆ, ಅದನ್ನು ಹುಲಿಜಂತಿ ಒಳಗೆ ಗಾರಿ ಗುಂತಿ ಅಂತ ಹೇಳಿ ಆ ಗಾರಿ ಗುಂತಿ ಮೇಲೆ ಬಂದು ಪಾಂಡುರಂಗ ಕುಂತ. ಅವಾಗ ಪಾಂಡುರಂಗ ಒಂದು ವಿಚಾರ ಮಾಡ್ದ, ಸತ್ಯವಂತ ಮಾಳಿಂಗರಾಯ ನನ್ನ ಗುರುತು ಹಿಡಿತಾನೆ ಇಲ್ಲ ನೋಡ್ಬೇಕಂತ ಹೇಳಿ ಒಂದು ಬೇರೂಪು ತೊಟ್ಕೊಂಡು ನಡೆದ. ಅವಾಗ ಬೊಬ್ಬರಿ ಬನದೊಳಗ ಅರುಳು ಮಾಳಿಂಗರಾಯ ಇದ್ದ. ಅರುವಾಗಿ ಬಂದು ಪಾಂಡುರಂಗನನ್ನ ಗುರ್ತ ಹಿಡ್ಕೊಂಡ. ಗುರ್ತ ಹಿಡ್ಕೊಂಡು ಆ ಪಾಂಡುರಂಗಂದು ಮಾಳಿಂಗರಾಯಂದು ಹಾಲು ಹಳ್ಳ ಅಂತ ಹೇಳಿ ಅಲ್ಲಿ ಒಂದು ಹಾಲು ಹಳ್ಳದಾಗ ಇಬ್ಬರದು ಭೇಟಿ ಆಯ್ತು.
ಈಗ ಸದ್ಯ ನಡೀತದ
ಈ ಸದ್ಯಕ್ಕೆ ಭೇಟಿ ವರ್ಷಕ್ಕೊಮ್ಮೆ ದೀಪಾವಳಿ ಹಬ್ಬಕ್ಕೆ ಭೇಟಿ ಸದ್ಯಕ್ಕೆ.
ದೀಪಾವಳಿ ಹಬ್ಬಕ್ರಿ. ವಿಠ್ಠಲ ದೇವ್ರ ಹೋಗಿ ಅಲ್ಲಿ ಭೇಟಿ ಕೊಡ್ತಾರ ಮಾಳಿಂಗರಾಯಗ್ರಿ.
ಹೌದೌದು.
ಅದ ಹಾಲ್ ಹಳದಾಗ್ರಿ.
ಹ್ಮ್ ಅವಾಗ ಮಾಳಿಂಗರಾಯ ಪಾಂಡುರಂಗ ಹೇಳ್ದ, ಬರು ಮುಂದ ನನ್ನ ಗುರುವಿನ ಕರ್ಕೊಂಡು ಬಂದು ನನಗ ಭೇಟಿ, ಇಬ್ಬರು ಕೂಡಿ ಬಂದು ಭೇಟಿ ಮಾಡ್ಬೇಕಂತ ಹೇಳಿ ಅವಾಗ ಮಾಳಿಂಗರಾಯ ಹೇಳ್ದ. ಯಾಕಾಗಲ್ಲ ಅಂತ ಹೇಳಿ ಪಾಂಡುರಂಗ ಆ ಹುಲಿಜಂತಿ ಬಿಟ್ಟು ಏಳು ಹರದಾರಿ ಮ್ಯಾಗ ಸೊನ್ಯಾಳ ಹೇಳಿ ಬರ್ತೈತಿ. ಸೊನ್ಯಾಳ ಗುಡ್ಡದ ಮೇಲೆ ಬಂದು ಸ್ಥಾಪನೆ ಮಾಡ್ದ. ಸೊನ್ಯಾಳ ಗುಡ್ಡದ ಮೇಲೆ ಬಂದು ಸ್ಥಾಪನೆ ಮಾಡ್ದ. ಮುಂದೆ ಇಲ್ಲಿ ಜಾಗ ನೋಡಿ ಸ್ಥಾಪನೆ ಮಾಡಿ ವರ್ಷಕ್ಕೊಮ್ಮೆ ಗುರು ಬೀರದೇವ್ರನ್ನ ಕರ್ಕೊಂಡು ಆ ಗಾರಿ ಗುಂತಿ ಮೇಲೆ ಭೇಟಿ ಮಾಡ್ಕೊಂಡು ಹಾಲು ಹಳದಾಗ ಮಾಳಿಂಗರಾಯನ ಮೊದಲಿನ ಭೇಟಿ ಪಾಂಡುರಂಗಗ ಮಾಳಿಂಗರಾಯಗ ಆತೈತಿ.
ಮೊದಲಿನ ಭೇಟಿ
ಮುಂದೆ ಪಾಂಡುರಂಗ ಭೇಟಿ ಮಾಡ್ಕೊಂಡು ಮತ್ತೆ ಹೊಳ್ಳಿ ಸೊನ್ಯಾಳ ಗುಡ್ಡಕ್ಕ ಬಂದ. ಮುಂದೆ ಇಲ್ಲಿಂದ ಒಂದು ಕೆಲವೊಂದು ಪಾವಾಡಗಳನ್ನ ಮಾಡ್ಕೊತು ಇಲ್ಲಿ ಜಗಲಿ ಗುಡ್ಡ ಅಂತ ಹೇಳಿ ಒಂದು ಬರ್ತೈತಿ.
ಇಲ್ಲಿ ಅದ
ಜಗಲಿ ಗುಡ್ಡ ಇಲ್ಲಿ ಈ ಸದ್ಯ ನೋಡ್ಲಕ್ಕ ಸಿಗ್ತೈತಿ,
ಈಗ ಸದ್ಯ ನೋಡಕ್
ಒಂದು ಹತ್ತು ಕಿಲೋಮೀಟರ್ ಮ್ಯಾಗ.
ಹತ್ತು ಕಿಲೋಮೀಟರ್ ಮ್ಯಾಗ ಐತೆ ಜಗಲಿ ಗುಡ್ಡ. ಆ ಜಗಲಿ ಗುಡ್ಡದ ಮ್ಯಾಲ ಪಾಂಡುರಂಗ ಅಲ್ಲಿ ಸ್ಥಾನ ಮಾಡ್ದ.
ಅಲ್ಲಿ
ಅಲ್ಲಿ ಒಂದು ಸ್ಥಾನ ಆಗಿ ಮುಂದ ಇದೇ ಪಾಂಡುರಂಗ ಎಲ್ಲಿ ಪಟ್ಟಣ ಕಡಲಿಗೆ ಹೋದ. ಮುಂದೆ ಇಲ್ಲಿ ಸೊನ್ಯಾಳ ಗುಡ್ಡದ ಮ್ಯಾಗ ಯಾನ ನೆಂದ ಪಾಂಡುರಂಗ ಕೆಲವೊಂದು ಭಕ್ತಾದಿಗಳಿಗೆ ಬೇಡಿದವರಿಗೇನು ಬೇಕಾದ ಕೊಡ್ಲಾಕತ್ತ.
ಅಂದ್ರೆ ಇಲ್ಲಿ ಸೋನ್ಯಾಳ ಗುಡ್ಡದ ಮೇಲ್ರಿ ಬಂದ್ ಇಲ್ಲಿ ನೆಲೆಸಿದ್ರಲ್ರಿ, ಅಂದ್ರೆ ಯಾರ್ದೋ ಒಬ್ರು ಭಕ್ತಿಗೆ ಬಂದ್ ನೆಲೆಸಿದ್ರೇನ್ರಿ ಇಲ್ಲಿ ಅವ್ರು ಹೋಗುವಾಗ?
ಹೌದ್ರಿ. ಇಲ್ಲ, ಮಾಳಿಂಗರಾಯನೇ ಮೊದಲು ಹೇಳಿದ್ದ, ಏಳು ಹರಿದರ ಮ್ಯಾಲ ನೀನು ವಸ್ ಸ್ಥಾಪನಾ ಆಗ್ಬೇಕು, ವರ್ಷಕ್ಕೊಮ್ಮೆ ಇಲ್ಲಿದಿಂದ ನೀ ನನ್ನ ಭೇಟಿಗೆ ಬರಬೇಕು
ಹಾ ಹಾ ನೀ ಸ್ಥಾಪನಾ ಆಗ್ಬೇಕಂತ. ಹಾ ಹಾ ಅಂದ್ರೆ ಮಾಳಿಂಗರಾಯ ಮೊದಲ ಹೇಳಿ ಕಳ್ಸ್ಯಾರ, ನೀ ಇಷ್ಟ್ ಹರ್ದಾರಿ ಮೇಲೆ ನೆಲೆಸ್ಬೇಕು, ನನಗೆ ನೀ ಭೇಟಿಗೆ ಬರ್ಬೇಕು.
ಹೇಳಿ ಅಲ್ಲಿ ಬರಬೇಕು. ಬರೋ ಮುಂದೆ ನಾನು ಗುರುವಿನ ಕರ್ಕೊಂಡು ನೀ ಬರಬೇಕು.
ಸಂಗಾಟ ಗುರು ಹೋಗ್ತಾರ.
ವೀರಪ್ಪ
ಹಾ, ಗುರು ಬೀರ್ ದೇವ್ರ
ಬೇರೆ ದೇವ್ರಿಗೆ ಕರ್ಕೊಂಡ್ ಬರ್ಬೇಕಂತ ಹೇಳಿ.
ಹಾ ಹಾ ಅಂದ್ರೆ ಈಗ ಬೀರದೇವ್ರ ಪಾಲಿಕೆಯಲ್ಲಿ ಬರ್ತದ್ರಿ?
ಹುನ್ನೂರು
ಹುನ್ನೂರ.
ಹುನ್ನೂರು
ಹಾ,
ಹಾ, ಹೊನ್ನೂರು ಬೇರೆ ದೇವ್ರು
ಹುನ್ನೂರು ಬೀರದೇವ್ರ ಸೋನ್ಯಾಳ ವಿಠಲ್ ದೇವ್ರ ಇಬ್ರು ಹೋಗ್ತಾರೆ.
ಇಟ್ರಾಯ ಅಲ್ಲಿ ಗಾರಿ ಗುಂತಿ ಮ್ಯಾಗಿಂದ ಇಬ್ಬರು ಕೂಡಿ ಹೋಗಿ ಹಳ್ಳಕ್ಕೆ ಹೋತಾರ.
ಹಾ ರೀ.
ಮೊದಲನೇ ಭೇಟಿ ಮಾಳಿಂಗರಾಯಂದು ಯೂಟ್ಯೂಬ್ರಾಯಂದು ಭೇಟಿ, ನಂತರ ಆಯ್ದ ಲಾಸ್ಟಕ್ಕ ಬೀರ ದೇವರಂದು ಮಾಳಿಂಗರಾಯನ ಭೇಟಿ ಅಲ್ಲಿ ಆಗ್ತೈತಿ.
ಅಂದ್ರ ಆ ಭೇಟಿ ತಗೊಂಡು ಬಂದ್ ಬರ್ತದ ಬರ್ತದ್ರಿ ಪಾಲಿಕೆ.
ಹೌದು,
ಒಂದು ಎರಡು ದಿವಸ ಜಾತ್ರೆ ಮಾಡಿ ಸಭೆನ ತಿರುಗಿ ಎರಡು ದಿವಸ ಜಾತ್ರೆ ಮುಗಿಸ್ಕೊಂಡು ಹಳ್ಳಿ ಸೊನಾಳಕ್ಕೆ ಬರ್ತದೆ.
ಬರ್ತಾರೆ.
ಎಲ್ಲಿ?
ಮುಖ ಮಾಡಿ ಅಲ್ಲಿಂದ
ಎರಡು ದಿವಸ ಮುಖ ಮಾಡ್ಕೊಂಡು ಎರಡು ದಿವಸ ಸಭೆನ ತಿರುಗಿ ಮತ್ತೆಲ್ಲ ಅಲ್ಲಿ ಭಕ್ತಾದಿಗಳು ಹಗಲ್ ತರ್ತಾರೆ, ಅಡಿಗೆ ತೊಂಬರ್ತಾರ, ಅವೆಲ್ಲ ಬಾಗಲ್ಗಳು ತೀರ್ಸಿ
ಹಾ,
ಹಾ
ಅದ್ ಯಾನ್ ಮಾನ್ ಮಾನ್ಕರಿಗಳು ಇರ್ತಾವ, ಮಾನ್ಕರಿ ಹಗಲೆಲ್ಲ ತೀರ್ಸಿ ಯಥಾ ಪ್ರಕಾರ ಇರ್ತಾವ.
ಅಂದ್ರ ಅದು ಮಾನಕರಿ ಪದ್ಧತಿ ಇನ್ನೂ ಮಾಡ್ತಿದ್ರು.
ಇನ್ನ ಉಳ್ಕೊಂಡು ಬಂದೈತಿ ಅದು ಅಲ್ಲಿ.
ಹಾ
ಹಿರಿಯರು ಹೆಂಗ್ ಮಾಡ್ಕೊತ ಬಂದಾರ ಅದೇ ನಾವು ಅದನ್ನೇ ನಮ್ಮ ಪರಂಪರಾ ಸಂಸ್ಕೃತಿಯನ್ನು ಸಂಭಾಳಿಸ್ಕೊಂಡು
ಹಾ,
ಅಂದ್ರ ಆ ಹಿರಿಯರ ಇದ್ರಾಗ ನೀವು ಬದಲು ಮಾಡಿಲ್ಲ, ಅದನ್ನ ನಡ್ಕೊಂಡ್ ಬಂದದ್ರಿ.
ಹೊಂಟಿದ್ದೇವೆ. ಬದಲು ಏನು ಮಾಡಿಲ್ಲ, ಏನೈತೆ ಹಂಗ್ ಮಾಡ್ಕೊತ ಹೊಂಟಿದ್ದೇವೆ.
ಹೌದ
ಈಗ್ರಿ ಅಲ್ಲಿ ಊರಾಗನು ವಿಠಲ್ ದೇವ್ರ ದೇವಸ್ಥಾನ ಅದ ರೀ.
ಹೌದ್ರಿ.
ಈಗ ನಾವ್ ಈಗಾಗಲೇ ಒಂದ್ ವಿಡಿಯೋ ಮಾಡ್ಕೊಂಡ್ ಬಂದ್ರಿ, ಅಲ್ಲಿ ಅಲ್ಲೂ ದೇವಸ್ಥಾನ ಅದ.
ಹ್ಮ್,
ಇಲ್ಲಿ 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 ಮೊದಲ ಸ್ಥಾಪನೆ ಆಯ್ತಾ ಅಥವಾ ಅಲ್ಲಿ ಸ್ಥಾಪನೆ
ಇಲ್ಲಿ ಇಲ್ಲಿ ಮೊದಲ ಇಲ್ಲಿ ಮೊದಲ
ಇಲ್ಲಿ ಗುಡ್ಡದ ಮೇಲೆ ಮೊದಲ ಸ್ಥಾಪನಾ, ಮೊದಲನೇ ಸ್ಥಾಪನಾ ಗುಡ್ಡದ ಮೇಲೆ.
ಗುಡ್ಡದ ಮೇಲೆ?
ಹೌದ್ರಿ.
ಅದ ಅಲ್ಲಿ ಯಾಕೆ ನೀವು ಅಲ್ಲಿ ಸ್ಥಾಪನೆ ಮಾಡ್ಕೊಂಡ್ರಿ? ನೀವು ಬೇರೆ
ಅಲ್ಲಿ ಪಾಲಿಕೆ ಮನಿ ಅಂತ ಹೇಳಿ ಅಲ್ಲಿ ಹಾ ದೇವ್ರ ವಸ್ತುಗಳು ಅಲ್ಲಿ ಇಲ್ಲ.
ಪಾಲ್ಕಿ ಮೇಲೆ ಸಾಮಾನ ಅದು ಇದು ಇಡ್ಲಾಕ, ಇಡ್ಲಾಕ.
ಪಲ್ಲಕ್ಕಿ ಎಲ್ಲಿ ಆದ್ರೂ ದೇವಸ್ಥಾನದೊಳಗ ಒಂದು ಬನ ಮತ್ತೊಂದು ಪಲ್ಲಕ್ಕಿ ಮನೆ ಅಂತೇಳಿ ಅವಾಗ ಮೊದಲಿನ ಹಿಡಿದು
ಇದು ಅದೇ.
ಅಂದ್ರ ಅದ ಈ ಶಿವಸ್ಥಾನ ಇಡಾಕ ಒಂದು
ಯಥಾ ಹಾ, ಶಿವಸ್ಥಾನ ಇಡೋ
ಹಾ
ಗದ್ದಿಗೆ ಮನಿ.
ಸಲುವಾಗಿ ಪಲ್ಲಕ್ಕಿ ಮನೆ ಅಂತೇಳಿ ಕಿಶಂದ್ರ ಮಾಡಿದ್ದೆ ಪೈಲ ಹಿಡಿದು.
ಯಾರು ಗಡಿಗೆ ಮನೆ ಹತ್ತಾರೆ, ಯಾರು ಪಲ್ಲಕ್ಕಿ
ಹಾ
ಹಾ, ಪಲ್ಲಕ್ಕಿ
ಮನೆ,
ಹ್ಮ್
ಮನೆ ಅಂತ.
ಆಯ್ತು, ಈಗ ಇಲ್ಲಿ ದೇವಸ್ಥಾನದಾಗ ರೀ ಈಗ ಏನಾರ ಭಕ್ತರಿಗೆ ಏನಾರ ಕಷ್ಟ ಬಂದಾಗ್ರಿ ಬೆಳ್ಕೊಳಕಂತ ಬರ್ತಾರಲ್ಲ, ಅವ್ರು ಅವ್ರು ಯಾವ ಮೂಲಕ ಕೇಳ್ಬೋದು?
ಹೌದ್ರಿ.
ಕೌಲ್ ಹಚ್ತಾರೋ ಅಥವಾ ಇಲ್ಲ
ಕೌಲ್ ಕೌಲ
ಹಾ,
ಸಿದ್ಧತೆಗೆ ಹಾಕ್ತಾರೋ?
ಕೌಲ
ಆ ಭಕ್ತರು ಬಂದು ತಮ್ಮ ಏನು ಸಂಕಟ ಇರ್ತದಲ್ರಿ, ಬಂದು ನಮಗ ಹಿಂಗ ಉದ್ಧಾರ ಮಾಡತ್ತೇಳಿ ಕೌಲ್ ಹಸದಾಕರಾಗ ಆ ದೇವ್ರ ಅವ್ರ ಏನ್ ಬೇಡ್ಕೊತಾರಲ್ಲ
ಯಾವ ಪದ್ಧತಿನ ಕೊಡ್ಬೇಕು ಅನ್ನೋದು
ನಮ್ಮಲ್ಲಿ ನಮ್ಮಲ್ಲಿ ಕೌಲ್ ಅಂದ್ರ
ಹ್ಮ್
ಹೂವಿನ ಮೇಲೆ ಕೌಲಕ್ಕದ.
ಹೂವಿನ ಮೇಲೆ.
ಹೂವಿನ ಮ್ಯಾಗ ಪ್ರಸಾದ ತಿಳತ್ತ. ನಮ್ಮಲ್ಲಿ ಇಲ್ಲೆಲ್ಲ ಇಲ್ಲಿ ಸುತ್ತಗಟ್ಟಿ ಎಲ್ಲ ನಮ್ಮ ತಾಲೂಕದಿಂದ ನೆರೆಹೊರೆ ಹಳ್ಳಿ ಎಲ್ಲಾ ಜನರು ಬರ್ತಾರೆ ಇಲ್ಲಿ.
ಅದೇ ಕೌಲ್ ಅಂದ್ರೆ ಬರೋಬರ್
ಹ್ಮ್
ಕೌಲ್ ಕೌಲ್ ಕಟ್ತಾರ.
ಕೌಲೆ
ಕೌಲ್ ಅಂದ್ರೆ ದೇವರ ದೇವರ ಮ್ಯಾಗ ಹೂವಿನ ರೂಪದಾಗ ಪ್ರಸಾದವನ್ನ ಕೊಡ್ತಾನ ದೇವ್ರು, ಕೌಲ್ ಕೊಡ್ತಾನ.
ಹಾ
ಅದು ಹೆಂಗ್ ತಿಳ್ಕೊಂಡು ಅವ್ರು ಪ್ರಸಾದ ಕೆಲಸ ಮಾಡ್ತಾರಲ್ಲ, ಪ್ರತಿಯೊಂದು ಕೆಲಸ ಎಲ್ಲ ಸಕ್ಸಸ್ ಅದ, ಯಾವ ಕೆಲಸ ಫೇಲ್ ಹೋಗಿಲ್ಲ ದೇವರ
ಹಾ. ಅಂದ್ರ ನಿಮ್ಮ ಜೀವನದಾಗ ಅಂತದ್ ಏನಾರ ನಡೆದ ಘಟನೆ?
ಪ್ರತಿಯೊಬ್ರು ಪ್ರತಿಯೊಬ್ರು ಸೋನ್ಯಾಳ ನಮ್ಮ ಊರಲ್ಲಿ ಮಾಡ್ಗ್ಯಾಳ, ಜಾಡ್ರ ಬಬ್ಲಾದ, ಉಟ್ಟಿಗಿ, ಅಂಕಲಿಗಿ, ಸುತ್ತ ಹಳ್ಳಿ ಎಲ್ಲಾ ಜನರು ಬರ್ತಾರೆ ಇಲ್ಲಿ.
ಹಾ ಇಲ್ಲಿ
ಹಾ, ಪ್ರಸಾದ
ಗುಡ್ಡಕ್ಕ
ನೋಡ್ಲಕ್ ಬರ್ಬೇಕಾದ್ರೆ ಸಿಗ್ತಾರೆ ರವಿವಾರ ಗುರುವಾರ
ಹಾ
ಹಾ
ಹಿಂಗೆ ಸದ್ಯ ಅದ್ರಿ ಇಲ್ಲಿ.
ಪ್ರತಿದಿನ ಕೌಲ್ ಚಾಲು ಇರ್ತದ್ರಿ.
ಹ್ಮ್ ಇರ್ತದೆ.
ದೇವ್ರದ್ ಜಾತ್ರಾ ಅಂದ್ರ ವರ್ಷದಾಗ ಮೂರ್ ಸಲ ಜಾತ್ರೆ ಆಗ್ತದ್ರಿ. ಹಾ, ಅಂದ್ರ ಅಲ್ಲಿ ಪಲ್ಲಕ್ಕಿ ದೇವ್ರ ಏನದಲ್ರಿ, ಇಲ್ಲಿ ಗುಡ್ಡಕ್ ಬರ್ತಾನ್ರಿ.
ಗುಡ್ಡದ ಮ್ಯಾಗ
ವರ್ಷದಾಗ ಮೂರ್ ಸಲ ಬರ್ತಾನ. ಒಂದು ಶ್ರಾವಣ ಹಬ್ಬಕ್ಕ, ಒಂದು ದೀಪಾವಳಿ ಹಬ್ಬಕ್ಕ, ಒಂದು ಯುಗಾದಿ ಪಾಡ್ಯಕ್ಕ.
ನಡುವೆ ಯಾವಾಗ ಬರಲ್ರಿ?
ನಾವ್ ಯಾವಾಗ ಬರಂಗಿಲ್ಲ. ಹಾ,
ಮೂರ್ ಮೂರ್ ಸಲ.
ಹಾಂ
ಮೂರ್ ವರ್ಷದಾಗ ಮೂರ್ ಸಲ ಬರ್ತಾನ್ರಿ. ಮೂರ್ ಸಲ ಬಂದಕ್ರ ಯುಗಾದಿ ಯುಗಾದಿ ಪಾಡ್ಯ ಅಂತ ದೊಡ್ಡ ಹಬ್ಬ ಆಗ್ತದ್ರಿ, ಜಾತ್ರೆ ದೊಡ್ಡ ಜಾತ್ರೆ ಆಗ್ತದೆ.
ಐದು ದೊಡ್ಡ
ಎಂದ ನಮ್ ಪಾಂಡುರಂಗ ಪಂಡ್ರಾಪುರದ ಬಂದಾನ ಅಂತ ಹೇಳಿ ನಮ್ಮಲ್ಲಿ ಹಿರಿಯರು ಪಾ ಪಾಂಡುರಂಗನ ಸಂತತಿ ಇತ್ತ ಮಾ ಪಾರಾಯಣ ಅಂತ ಹೇಳಿ ಒಂದು ಇದು ಮಾಡ್ತಾರೆ ಪಂಡ್ರಾಪುರಲ್ಲಿ ಜ್ಞಾನೇಶ್ವರಿ ಪಾರಾಯಣ ಅದು.
ಅದ ನಮ್ ಕಡೆ ಅದೇನ ಸಪ್ತ ಅಂತಾರ,
ಹಾ, ಜ್ಞಾನೇಶ್ ಹಾ
ಸಪ್ತ. ಹಾ ಸಪ್ ಹಾ
ಜ್ಞಾನೇಶ್ವರ ಮಾರ್ಗ
ಜ್ಞಾನೇಶ್ವರಿ ಗ್ರಂಥ ಪಾರಾಯಣ ನಾವ್ ಇಲ್ಲಿ ನಡ್ಸ್ಕೊಂಡ್ ಹೋಗ್ತೇವೆ ಐದ್ ದಿವಸ ಕಂಟಿನ್ಯೂ.
ಇಲ್ಲೇ ನಡೀತದ.
ಹೌದೌದು.
ಅಂದ್ರೆ ಇಲ್ಲಿ ಪ್ರತಿಯೊಬ್ಬರು ಮಾಳ್ಕರಿ ಅಂತಾರ ಅವ್ರು.
ಹಾ ಹಾ ಹಾ
ಮತ್ತೆ ಮಾಳ್ಕರಿ ಬರ್ತಾರೆ.
ಊರ್ ಮಂದಿನೇ ಬರ್ತದೆ.
ಈ ಪೂರಾ ತೆಳಗ ಕಟ್ಟಿಡ್ಕೊಂಡು ಹೋದಾಗ ಚೆಕ್ ಬರ್ತದೆ
ಎಷ್ಟು ಊರಾನ ಎಷ್ಟು ಮನೆ ಅದಾವ ಎಲ್ಲಾ ಸುತ್ತ ಹಳ್ಳಿ ಎಲ್ಲಾ ಜನರು ಬಂದು ಐದ್ ದಿವಸ ಪಾರಾಯಣ ಮುಗಿಸ್ಕೊಂಡು ದಹಿ ಹಂಡಿ ಕಾರ್ಯಕ್ರಮ ಮಾಡಿ ಅಗ್ದಿ ವ್ಯವಸ್ಥಿತ ಕಾರ್ಯಕ್ರಮ ಆಗ್ತದ್ರಿ.
ಹ್ಮ್
ಐದ್ ದಿವಸ ಜಾತ್ರೆ ಇರ್ತದ.
ಅನ್ನದಾಸೋಹ
ಅದ ಶ್ರಾವಣದಾಗ ಇರ್ತದಲ್ರಿ
ಉಗಾದಿ ಪಾಡ್ಯ.
ಉಗಾದಿ ಪಡೆ.
ಪಾಠ.
ಹಾ, ಉಗಾದಿ ಪಾಡ್ಯ ಐದ್ ದಿವಸ ಫುಲ್ ಭರ್ಪೂರ್ ಜಾತ್ರೆ ಇರ್ತದ್ರಿ.
ಹಾ
ಹಾ
ಎಲ್ಲಾ ದೂರಿಂದ ದೂರಿಂದ ಭಕ್ತಾದಿಗಳು ವರ್ಷದ ಹೊಸ ಹಬ್ಬ, ಹೊಸ ವರ್ಷದ ಹೊಸ ಹಬ್ಬ ಅಂತೇಳಿ ಇದು ಪೈಲ ಹಿಡಿದು ಮಾಡ್ಕೋತ ನಮ್ಮ ಹಿರಿಯರಾದ್ರೂ ಮಾಡ್ಕೋತ ಬಂದಾರ, ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೋತ ಹೊಂಟೀವಿ. ದೀಪಾವಳಿಗೆ ಒಮ್ಮೆ ದೇವ್ರ ಗುಡ್ಡಕ್ಕೆ ಇರ್ತಾನ್ರಿ ಎಲ್ಲ.
ಹಾ
ದೀಪಾವಳಿಗೆ ಬಂದಕ್ರ ಇಲ್ಲಿ ಒಂದಿನ ಜಾತ್ರೆ ಮೊದಲು ಅಲ್ಲಿ ಊರಾಗ ಭೇಟಿ ಆತಾರ. ಇಲ್ಲಿ ನಮ್ಮಲ್ಲಿ ಅಂಕಲಿಗೆ, ಜಾಡ್ರ ಬಬಲಾದ, ಮಾಡ್ಗ್ಯಾಳ, ಕಡ್ನಾಳ, ಕರ್ಜಗಿ ಇದೆಲ್ಲಾ ದೇವ ಐದು
ದೇವ್ರು ಬರ್ತಾವ. ಹಾ ಹಾ
ಪಾಲಿಕೆ ಬರ್ತಾವ.
ಪಾಲಿಕೆಗಳು ಬರ್ತಾವ್ರಿ.
ಇಲ್ಲಿ ರೀ ಊರಾಗ ಊರಾಗ
ಅಲ್ಲಿ ಊರಾಗ ಬರ್ತಾವ್ರಿ. ಊರಾಗ ಬಂದು ಅಲ್ಲಿ ಭೇಟಿ ಆಗ್ತದ್ರಿ.
ಊರಂದ ಇಲ್ಲಿಗೆ ಬರ್ತಾವ.
ಭೇಟಿ ಮುಗಿಸ್ಕೊಂಡು ಇಲ್ಲಿ ಹಳದಾಗ ಭೇಟಿ ಮುಗಿಸ್ಕೊಂಡು ಇಲ್ಲಿ ಬಂದು ಒಂದ್ ದಿವ್ಸ ಇಲ್ಲಿ ನಮ್ಮಲ್ಲಿ ಅಡ್ಗಿ ಜಾತ್ರೆ ಇರ್ತದ್ರಿ.
ಹಾ
ಮರ್ಜನ
ಅಡ್ಗಿ ಜಾತ್ರೆ ಮುಗಿಸ್ಕೊಂಡು ಇವತ್ತ ಸಾಯಂಕಾಲ ಅಲ್ಲಿ ಹೋಗಿ ಅಲ್ಲಿಂದ ಮುಂಜಾನೆ ಹುಲ್ಜಂತಿಗೆ ದೇವ್ರ ಭೇಟಿಗೆ ಹೋಗ್ತಾರೆ.
ಊರ್ ಜಲ್ದಿ
ಮಾಳಿಂಗರಾಯಂದು ಮೊದಲು ಭಂಡಾರ ಇದ್ದಿತ್ತಿಲ್ಲ ಇವನಿಗೆ.
ಹಾ ಹಾ ಹಾ
ಯಾವಾಗ ಹುಲಿಜಂತಿ ಹೋಗಿ ಮಾಳಿಂಗರಾಯನಿಗೆ ಅವನಿಗೆ ಭೇಟಿ ಆಯ್ತು, ಅಲ್ಲಿಗೆ ಹಿಡ್ಕೊಂಡೆ ಯೂಟ್ಯೂಬ್ರಾಗಿ ಭಂಡಾರ.
ಮಾಡ್ತಾರೆ.
ಅಂದ್ರ ನಮಗ ಅನ್ಸಿದ ಮಟ್ಟಿಗೆ ವಿಠ್ಠಲ್ ದೇವ್ರಿಗೆ ಭಂಡಾರ ಚಾಲು ಆಗಿದ್ದ ಇಲ್ಲಿ
ಹಾ.
ಹಾ ಸೊನ್ಯಾಳದಿಂದ ಚಾಲು ಆಯ್ತು.
ಸೋನ್ಯಾಪುರದ ಅನ್ಸ್ತದ.
ಹ್ಮ್
ಇಲ್ಲಿ ಹಿಂದೆ ಹಿರಿಯರು ಸ್ಥಾಪನೆ ಮಾಡ್ಯಾರ ಹಿಂಗ, ಅದ್ರ ಮೇಲೆ ನಾವು ನೋಡಿದ್ದೆವು.
ಹಾ ಹಾ ರೀ. ಅಂದ್ರೆ ಇದು ಸ್ಥಾಪನಾ ಹಿರಿಯರ್ ಮಾಡಿದ್ರು.
ಹಾ, ಹಿರಿಯರೇ ಇವು ಏನ ಆಗ್ಯಾವ್ರಿ, ಮೊದಲು ಹಿರಿಯರು ಹಿಡ್ಕೊಂಡೆ ಇವೆಲ್ಲ ಬಂದದ್ದೈತಿ.
ಆಗಿನ ಕಾಲಕ್ಕೆ ಅದು.
ಅಂದ್ರೆ ನೀವು ಏನು ಹೊಸದ್ ಮಾಡಿ ಹೊಸದಂದ್ರೆ ಏನ್
ನಮ್ಮ ಕೈಲಿ ಏನು ಹೊಸದನ್ ಮಾಡಿಲ್ಲ, ನಾವು ಒಟ್ಟು ಜಾತ್ರೆ ಅಟ್ಟು ಅಡಿಗೆ ಮಾಡಿದೇವ್ರಿ. ಹೌದೌದು,
ಕೆಲಸ ಅಷ್ಟ ಅದ.
ಹಾ,
ಹಾ ಹಾ ನಾವು ಒಟ್ಟು ಜಾತ್ರೆ ಅಟ್ಟೆ ಅಡಿಗೆ ಮಾಡಿದೆವು.
ಬಂದ್ ಭಕ್ತರನ್ನ ಸಂಬಳಸೋದು, ಜಾತ್ರೆ ದೊಡ್ಡದ್ ಮಾಡೋದು ಇಷ್ಟ ನಾವು ಮಾಡ್ಕೊತ ಬಂದಿದೇವ್ರಿ.
ಹಾ
ಅಂದ್ರೆ ನನಗ ಅನ್ಸಿದ ಮಟ್ಟಿಗೆ ಈಗ ಒಂದ್ ಸ್ವಲ್ಪ ವಿಠಲ್ ದೇವ್ರು ಊರಾಗಲಿ ಇಲ್ಲಿ ಸ್ವಲ್ಪ ಇಂಪ್ರೂವ್ ಆಗ್ಲತ್ತದ ಅನಸ್ತದ.
ಹಾ,
ಇಂಪ್ರೂವ್ ಆಗೈತಿ.
ಹಾ ರೀ.
ಹ್ಮ್
ಇದನ್ನು ಬೆಳೆಸಬೇಕು, ಇದನ್ನ ಮುಂದಕ್ಕೆ ತರಬೇಕು. ಆದ್ರೂ ಎಲ್ಲ ಭಕ್ತರದು ಇದಕ್ಕೆ ಸಾಥ್ ಐತಿ.
ಗ್ರಾಮಸ್ಥರದು ಸಹ ಫುಲ್ ಸಾಥ್ ಅದ್ರಿ. ಇಂದ ಹೊರಗಿನ ಗ್ರಾ ಹೊರಗಿನ ಗ್ರಾಮದಿಂದ ಬತ್ತ ಆ ಭಕ್ತ ಭಕ್ತಾದಿಗಳು ಅವ್ರದ್ದು ಫುಲ್ ಸಾಥ್ ಅದ.
ಹಾ ಹಾ
ಹಾ, ಎಲ್ಲಾ ತರದ ಸಾಥ್ ಅದ.
ಇಲ್ಲಿ ಹೆಂಗ ಬಂದಳು ಮಾಳಿಂಗರಾಗ ಇಟೋಬ್ರಾಗ ಯಾ ನನ್ ಭೇಟಿ ಆಯ್ತು ನೋಡ್ರಿ. ಅಲ್ಲಿ ಲಾಯವ್ ಇದ್ದಳು ಅವತ್ತಿನಾಗ,
ಹಾ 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 ಭೇಟಿ ಆಗೋ ಟೈಮಿಗೆ ಲೈವ್ನು ಇದ್ದಿಲ್ರಿ.
ಲಾಯವ್ ಅಲ್ಲಿ ಇದ್ದಕ್ಕೆ ರಾವಣ ಇದ್ದಳು ಅಲ್ಲಿ. ಆದ್ರೂ ಹಂಗೆ ಆಕಿ ಒಂದು ಅವತಾರ ತೊಟ್ಟು ಬಂದು ಇಲ್ಲಿ ನೆಂದಳು ಲಾಯವ.
ಇದು ವಿಠ್ಠಲ ರುಕ್ಮಾಯಿ ಮಂದಿರ ಅಂದ್ರ ಈಗ ಒಂದ್ ಐವತ್ತು ವರ್ಷ ಹಿಂದಿನ ಹಿಂದಿನ ಕಥೆ ಅದ್ರಿ ಇದು. ಆಳಾಗ ಇಲ್ಲಿ ವಿಠ್ಠಲ ದೇವ್ರ ಅದ ನಂದ್ ಬಳಕ ಈಗ ಮಾಳ್ಕರಿ ಸಂಪ್ರದಾಯದ ಒಬ್ಬ ಭೀಮರಾಯ ಮಹಾರಾಜ ಅಂತ ಹೇಳಿ ಈಗ ಪಂಡ್ರಾಪುರದವ್ರು ಇಲ್ಲಿ ಬಂದ್ರು ಅವರು.
ಪಂಡ್ರಾಪುರದವ
ಹಾ ಹಾ
ಇಲ್ಲಿ ಒಮ್ಮೆ ಸುಮ್ ತಿರ್ಗಾಡ್ಕೋತ ಆಳಾಗ ಬಂದ್ರು ಅವರು. ಇಲ್ಲಿ ವಿಠ್ಠಲ ದೇವ್ರ ಅದ ನಂದ್ ಬಳಕ ಇಲ್ಲಿ ಜ್ಞಾನೇಶ್ವರಿ ಪಾರಾಯಣ ನಡೆಸ್ಬೇಕು ನಿಮ್ಮ ಊರಾಗ ಅಂತ ಹೇಳಿ ಕಿಶಿಂದ ಅವರು ಎಲ್ಲಾ ಭಕ್ತ ಜನರಿಗೆ ಒಳೆ ಮಾಡಿ ಒಂದು ಮೀಟಿಂಗ್ ಮಾಡಿ ಹೇಳಿದ್ರು ಅವ್ರು. ಆಳಾಗ ಇಲ್ಲಿ ಭಕ್ತ ಜನರ ಮಹಾರಾಜರ ಮಾತು ಕೇಳಿ ಆ ಅಲ್ಲಿ ಹಿಡಿದು ಇಲ್ಲಿ ತನ ಒಂದ್ ಐದ್ ದಿವಸ ವೀಣಾ ನಿಂದ್ರಿಸ ವೀಣಾ ನಿಂದ್ರಿಸಿ ಜ್ಞಾನೇಶ್ವರಿ ಪಾರಾಯಣ ಅಂತ ಹೇಳಿ ಐದ್ ದಿನ ಕಂಟಿನ್ಯೂ ಹರಿನಾಮ ಸಪ್ತಾಹ ಅಂತ ಹೇಳಿ ಜ್ಞಾನೇಶ್ವರಿ ಪಾರಾಯಣ ಮಾಡ್ತಾರೆ. ಅದು ದಂಡೆ ಹಿಡಿದು ಮಾಡ್ಕೋತ ಬಂದಾರ, ನಾವು ಅದನ್ನ ಕಂಟಿನ್ಯೂ ಮಾಡ್ಕೋತ ಹೊಂಟಿದೇವ್ರಿ.
ಮಾಡ್ತೇವೆ,
ಇದು ಯುಗಾದಿ ಪಾಡೆ ಟೈಮ್ದಾಗ ನಾವು ಜಾತ್ರೆ ಒಳಗೆ ಇದನ್ನ ಕಂಟಿನ್ಯೂ ಮಾಡ್ತೇವ್ರಿ.
ಕಂಟಿನ್ಯೂ ಮಾಡ್ಲತ್ತೀರಿ.
ಅದರ ಸಲುವಾಗಿ ಇಲ್ಲಿ ವಿಠ್ಠಲ್ ರುಕ್ಮಿಣಿ ಅಂತ ಹೇಳಿ ಇದೊಂದು ಸೆಪ್ರೇಟ್ ಮಂದಿರ ಇಲ್ಲಿ ಇಲ್ಲಿ ಕಟ್ಲಾಗ್ಯದ. ಮತ್ತು ಇಲ್ಲಿ ಬುಕ್ ಆದ ಅಲ್ಲಿ ನಮ್ದು ಮಾಳಿಂಗರಾಯನ ಪ್ರಕಾರ ಅಲ್ಲಿ ಭಂಡಾರ.
ಭಂಡಾರ ಆದ್ರೆ ಭಂಡಾರ ಬುಕ್ಕ ಒಂದ ಜಾಗಿಲೆ ಅದ ರೀ.
ಹಾ ಹಾ ಭಂಡಾರ ಬುಕ್ಕ ಎಲ್ಲ
ಹಾ
ಒಂದು
ಒಂದೇ ಜಾಗ ಇದೆ, ಯಾನು ಭೇದ ಭಾವ ಇಲ್ಲದೆ ನಾವು ಇಲ್ಲಿ ಭಕ್ತಿ ಮಾಡ್ಕೋತಿದ್ದೇವೆ.
ಇಲ್ಲಿ ಹೋಮದ ಕಟ್ಟೆ ಅಂತ ಹೇಳಿದು ನಮ್ಮ ಊರಾಗ ಪ್ರಸಿದ್ಧ ಐತ್ರಿ. ಆ ಹೋಮದ ಕಟ್ಟಿ ಹೆಂಗಂದ್ರ ಇಲ್ಲಿ ನಮ್ಗ ಇದು ಡಿಸೆಂಬರ್ ತಿಂಗಳದಾಗ ಏನ್ ಬರ್ತದ ಹೋಮದ ಹುಣ್ಣಿಮೆ ಅಂತ ಹೇಳಿ ನಮ್ಮ ಇಲ್ಲಿ ಪೈಲ ಹಿಡಿದು ಬಂದಿರ್ತದ್ರಿ. ಹೋಮದ ಹುಣ್ಣಿಮೆ ಹೆಂಗ ಸಾಧನೆ ಮಾಡೋದಂದ್ರ ನಮ್ಮ ಸಮಾಜದಾಗ ಎಷ್ಟು ಮ ಅದಾರಲ್ಲ ಅಣ್ಣ ತಮ್ಮರ ಬಡ್ಡಿ ಒಳಗ ಪೌಣ್ಯರ ಒಳಗ ಎಲ್ಲಾರು ತಮ್ಮ ತಮ್ಮ ಇದ್ದಂತ ಹಾಲು ಏನ ಆಕಳ ಎಮ್ಮಿ ಇರ್ತಾವಲ್ಲ ಅವತ್ತು ಮೀಸಲ ಹಿಡಿದು ಐದ್ ದಿವ್ಸ ಮೀಸಲು ಹಿಡಿದು ಅದನ್ನ ತುಪ್ಪ ತೆಗೆದು ಇಲ್ಲಿ ತಂದು ಐದು ಐದು ಮಂದಿ ಪೂಜಾರಿಗಳು ಕೂತ್ ಕಿಶಿಂದ ಹೋಮ ಹಾಕ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ಬಂದು ಹೋಮ ಹಾಕ್ತಾರ. ಹೋಮದ ಹೊಗಿ ಕೈಲಾಸಕ್ಕೆ ಹೋಗ್ತದ್ರಿ. ಆಳಾಗ ಹನ್ನೆರಡು ಗಂಟೆಗೆ ಅದು ಬಾನ ಬತ್ತಿ ಮಾಡಿ ದೇವ್ರು ಬಂದು ಇಲ್ಲಿ ಬಡ್ಯಾನ ತೀರ್ಸಿ ಹೋಮದ ಹೊಗಿ ಹೋಗಿ ಕೈಲಾಸಕ್ಕೆ ಮುಟ್ಟುತನ ಇಲ್ಲಿ ಪೂಜೆ ಮಾಡ್ಕೊಂಡು ಇದು ಮಾ ಇಲ್ಲಿ ಇಟ್ಟ ಕಾರ್ಯಕ್ರಮ ಇದು ಹೋಮದ ಹುಣ್ಣಿಮೆ ದಿವಸ ಆಗ್ತದ್ರಿ.
ಹೋಮದ ಹುಣ್ಣಿಮೆ.
ಹಾ, ಹೋಮದ ಹುಣ್ಣಿಮೆ ದಿವಸ ಆಗ್ತದ. ಇದ್ರ ಮ ಹೋಮದ ಕಟ್ಟಿ ಮಹಿಮಾ ಅಂದ್ರ ಯಾವುದೇ ಒಂದ ನಮ್ಮ ಊರಾಗ ಕಾಡು ಕಾಡು ಕಾಟ, ಹುಡುಗರಿಗೆ ಕಾಟ, ಇನ್ನು ಮನುಷ್ಯನ ಶರೀರ ಪೀಡ ಏನಾರ ಇತ್ತಂದ್ರ ಇಲ್ಲಿ ಬಂದು ಇಲ್ಲಿ ಹೊಂಡ ಐತಿ, ಇಲ್ಲಿ ಜಳಕ ಮಾಡಿ ಐದು ಸುತ್ತ ಹಾಕಿ ಆ ಐದು ಸುತ್ತ ಹಾಕಿ ಚಂದ್ರ ಅಲ್ಲಿ ವಿಠ್ಠಲ ಮಂದಿರಕ್ಕೆ ಹೋಗಿ ಐದು ವಾರ ಐದು ರವಿವಾರ ಮಾಡಿದ್ರ ಅವ್ರದ್ದೆಲ್ಲ ಬಂದ್ ಕಂಟಕ್ಕೆಲ್ಲ ಬಯಲಾಗ್ತದ. ದಂಡಿ ಹಿಡಿದು ಹಿರಿಯರು ಇದೇ ಮಾಡ್ಕೋತ ಬಂದಾರ, ನಾವು ಅದ್ರ ಅದನ್ನ ಇದು ಕಂಟಿನ್ಯೂ ಮಾಡ್ಕೋತ ಹೊಂಟಿದ್ದೇವೆ.
ಅಂದ್ರೆ ಅಲ್ಲಿ ವಿಠಲ್ ದೇವರಿಗೆ ಮತ್ತೆ ಈ ಹೋಮದ ಕಟ್ಟಿಗೆ ಒಂದು ಸಂಬಂಧ ಐತಿ.
ಹಾ, ಒಂದು ಸಂಬಂಧ ಐತಿ, ಸಂಬಂಧ ಐತ್ರಿ.
ಅದೇ ಕಾಲಕ್ಕೆ ಇದು.
ಹಾ, ಎಲ್ಲ
ಅಂದ್ರೆ ಈಗ ಮೊದಲು ಮಾಳಿಂಗರಾಗ ಟೈಮ್ದಾಗ ಏನ್ ಹೋಮದ ಹೋಗಿ ಕೈಲಾಸಕ್ಕೆ ಹೋಗ್ತಾರಲ್ಲ,
ಹಾ ಹ್ಮ್
ಹಾ.
ಅದ ನಂಬಿಕೆ ಇನ್ನೂ ಕೂಡ ಇಲ್ಲಿ
ಹಾ ಅದೇ ಇಲ್ಲಿ ನಡ್ಸ್ಕೊಂಡು ಹೊಂಟಿದ್ದದು.
ಹಾ ಹಾ
ಜಕಳ ಮಾಡ ಐತ್ರಿ ಇಲ್ಲಿ, ಅಲ್ಲಿ ಜಕ್ನ್ಯಾರಿಗೆ ಬಾಣ ಹೋಗ್ತದ. ಇದು ಯಾನ್ ಮಾಡೋದಾದ್ರು ಆ ಹುಣ್ಣಿಮೆ ದಿವಸ ರಾತ್ರಿನೇ ಮಾಡೋದು. ಮುಂಜೆ ಅಂದ್ರ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಅಲ್ಲಿ ಎಲ್ಲಾ ತಮ್ಮ ತಮ್ಮ ಮನಿಯೊಳಗೆಲ್ಲ ಅಡಿಗೆ ಮಾಡ್ಕೊಂಡು ಇಲ್ಲಿ ತಗೊಂಡ್ ಬಂದು ಎಲ್ಲಾ ಮುಗಿಸ್ಕೊಂಡ್ ರಾತ್ರಿನೇ ಮತ್ತೆ ವಾಪಸ್ ತಮ್ಮ ತಮ್ಮ ಮನಿಗೆ ಹೋಗ್ಬಿಡೋದು. ಆ ರಾತ್ರಿನೇ ಹಾ ಹೊತ್ತು ಹೊತ್ತು ಹೊಂಟ್ರೊಳಗ ಈ ಜಾತ್ರೆ ಮುಗಿಸ್ಬಿಡೋದು.
ಹಾ ಹಾ ಅಂದ್ರೆ ಹೊತ್ತು ಮುಳುಗಿದ ಮೇಲೆ ಕೂಡುದು, ಹೊತ್ತು ಮುಳುಗಿ ಎಲ್ಲಾರು ಹಾ ಮುಗಿಸಿ ಬಿಡುದು.
ಹಾ, ಈ ಪದ್ಧತಿಯಿಂದ ದಂಡ ಹಿಡಿದ ಪರಂಪರೆ ಮಾಡ್ಕೊತ ಬಂದಿದ್ದೇವದ. ಇದರದ್ದು ದೊಡ್ಡ ಮಹಿಮೆ ಐತ್ರಿ. ಹಾ
ತುಪ್ಪದ ಹೊಗೆನೆ ಕೆಲಸ.
ಹಾ ಹಾ ರೀ, ಇನ್ನೂ ಕೂಡ ಇದು.
ಹಾ ತುಪ್ಪದ ಹೋಗಿ ಹಾ ಹೋಮದ ಹೋಗಿ ಕೈಲಾಸಕ್ಕೆ ಹೋಗುತನ ಪೂಜೆ ಮಾಡ್ತೀವಿ.